ರೇಖೆಗಳು ಮತ್ತು ಕೋನಗಳು ಕಲಿಕಾಂಶಗಳು. ಒಂದು ಸರಳ ರೇಖೆಯ ಮೇಲೆ ಒಂದು ಕಿರಣವು ನಿಂತಾಗ ಉಂಟಾಗುವ ಪಾರ್ಶ್ವಕೋನವನ್ನು ಪಾರ್ಶ್ವಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿರುತ್ತೆ. ಈ ಲಕ್ಷಣವನ್ನು ಸರಳ ಯುಗ್ಮ ಆಧಾರ ಪ್ರತಿಜ್ಞೆ ಅಂತೇಳಿ ಕರಿತೀವಿ. ಎರಡು ಸ ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗುವ ಶೃಂಗಾಭಿಮುಖ ಕೋನಗಳು ಸಮವಾಗಿರ್ತವೆ. ಸೊ ಎಲ್ಲ ಪ್ರಾಬ್ಲಮ್ಸ್ ಸಾಲ್ವ್ ಮಾಡಬೇಕಾದ್ರೆ ನಮಗೆ ಬಹಳ ಇಂಪಾರ್ಟೆಂಟ್ ಆಗಿ ಬೇಕು. ಸೊ ಹಾಗಾಗಿ ಈ ಒಂದು ನಿಯಮಗಳನ್ನು ಅಂದರೆ ಕಲಿಕಾಂಶಗಳನ್ನು ನಾವು ಕಲ್ತ್ಕೊಳ್ಳೋದ್ರಿಂದ ಲೆಕ್ಕಗಳನ್ನು ಈಸಿಯಾಗಿ ಬಿಡಿಸ್ಬೋದು. ನೆಕ್ಸ್ಟ್, ಎರಡು ಸಮಾಂತರ ರೇಖೆಗಳನ್ನು ಒಂದು ಛೇದಕವು ಛೇದಿಸಿದಾಗ ಪ್ರತಿಯೊಂದು ಜೊತೆ ಅನುರೂಪ ಕೋನಗಳು ಸಮವಾಗಿರ್ತವೆ. ಪ್ರತಿಯೊಂದು ಜೊತೆ ಪರ್ಯಾಯ ಅಂತರ್ಕೋನಗಳು ಕೂಡ ಸಮವಾಗಿರ್ತವೆ. ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳು ಸರಳ ಕೋನ ಪೂರಕಗಳಾಗಿರುತ್ತವೆ. ಒಂದು ಛೇದಕವು ಎರಡು ಸರಳ ರೇಖೆಗಳನ್ನು ಛೇದಿಸಿದಾಗ ಯಾವುದಾದರೂ ಒಂದು ಜೊತೆ ಅನುರೂಪ ಕೋನಗಳು ಸಮ ಅಥವಾ ಒಂದು ಜೊತೆ ಪರ್ಯಾಯ ಅಂತರ್ಕೋನಗಳು ಸಮವಾಗಿರ್ತವೆ, ಅಥವಾ ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳು ಸರಳ ಕೋನ ಪೂರಕಗಳಾಗಿದ್ದಾಗ ಆ ರೇಖೆಗಳು ಸಮಾಂತರವಾಗಿರುತ್ತವೆ. ಸೊ ಇದು ಬಹಳ ಇಂಪಾರ್ಟೆಂಟ್, ಯಾಕೆ ಅಂತ ನಿಮಗೆ ಮುಂದಿನ ಲೆಕ್ಕಗಳನ್ನು ಬಿಡಿಸುವ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಹಾಗೆಯೇ ದತ್ತ ರೇಖೆಗೆ ಸಮಾಂತರವಾಗಿರುವ ರೇಖೆಗಳು ಪರಸ್ಪರ ಸಮನಾಗಿದ್ದ ಸಮಾನಾಂತರವಾಗಿರ್ತವೆ. ಅಂದರೆ ಒಂದು ರೇಖೆ ಇದೆ ಅಂತ ಹೇಳಿದರೆ ಆ ರೇಖೆಗೆ ಇನ್ನೂ ಎರಡು ರೇಖೆಗಳು ಸಮಾಂತರವಾಗಿದ್ದರೆ ಅವೆರಡು ಕೂಡ ಏನಾಗಿರ್ತವೆ, ಪರಸ್ಪರ ಸಮಾಂತರವಾಗಿರ್ತವೆ ಅಂತ. ಒಂದು ತ್ರಿಭುಜದ ಎಲ್ಲ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ, ಇದು ನಿಮಗೆ ಈಗಾಗಲೇ ಗೊತ್ತು. ತ್ರಿಭುಜದ ಒಂದು ಬಾಹುವನ್ನು ವೃದ್ಧಿಸಿದಾಗ ಉಂಟಾಗುವ ಬಾಹ್ಯ ಕೋನವು ಅನುರೂಪವಾದಂತಹ ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮನಾಗಿರುತ್ತೆ. ಅಂದರೆ ಒಂದು ತ್ರಿಭುಜದಲ್ಲಿ ಬಾಹ್ಯ ಕೋನವನ್ನು ನಾವು ತಗೊಂಡ್ರೆ ಅದ್ರ ಒಳಗಡೆ ಅದಕ್ಕೆ ಪಕ್ಕದಲ್ಲಿರ್ತಕ್ಕಂಥದ್ದು ಬಿಟ್ಟು ಇನ್ನು ಒಳಗಡೆ ಇರ್ತಕ್ಕಂಥ ಎರಡು ಕೋನಗಳಿದಾವಲ್ಲ ಅಭಿಮುಖವಾಗಿ, ಅವುಗಳ ಮೊತ್ತಕ್ಕೆ ಬಾಹ್ಯ ಕೋನ ಏನಾಗಿರುತ್ತೆ, ಸಮನಾಗಿರುತ್ತೆ. ಇವು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇವಿಷ್ಟೂ ಗುಣಲಕ್ಷಣಗಳು ಈಗ ನಾನು ಮಾಡ್ತಕ್ಕಂಥ ಎಲ್ಲ ಲೆಕ್ಕಗಳನ್ನು ಸಾಲ್ವ್ ಮಾಡಲಿಕ್ಕೆ ಅಂದರೆ ಬಿಡಿಸಲಿಕ್ಕೆ ಸಹಾಯ ಆಗುತ್ತೆ. ಇವು ನಿಮಗೆ ಎಮ್ ಸಿ ಕ್ಯೂ ಆಗಿರ್ಬೋದು, ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು, ಅಥವಾ ಲಾಂಗ್ ಆನ್ಸರ್ಸು ಡಿಸ್ಕ್ರಿಪ್ಟಿವ್ ಟೈಪ್ ಅಂತ ಏನು ಕರಿತೀವಿ, six to eight primary school teacher recruitment descriptive type. So ಯಾವುದೇ ಥರ ಪರೀಕ್ಷೆಗಳಿಗೂ ನಿಮಗೆ ಇವು ಸಹಾಯ ಆಗ್ತಕ್ಕಂಥ ಒಂದು ಕಂಟೆಂಟನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಈಗ ಲೆಕ್ಕಗಳನ್ನು ನೋಡೋಣ. ಫ್ರೆಂಡ್ಸ್, ಲೆಕ್ಕಗಳನ್ನು ಮಾಡೋಕ್ಕೆ ಮುಂಚೆ ನಿಮಗೊಂದು ಕಳೆದ ವಿಡಿಯೋದಲ್ಲಿ ವಿಡಿಯೋ ಪಾರ್ಟ್ ಸೆವೆನಲ್ಲಿ ನಿಮಗೆ ಒಂದು ಲೆಕ್ಕವನ್ನು ಹೋಮ್ವರ್ಕ್ ಆಗಿ ಕೊಟ್ಟಿದ್ದೆ. X cube minus a x square plus six x minus a ಅನ್ನು ಎಕ್ಸ್ ಮೈನಸ್ ಎದಿಂದ ಭಾಗಿಸಿದಾಗ ಸಿಗುವಂಥ ಶೇಷವನ್ನು ಕಂಡುಹಿಡಿಯಿರಿ ಅಂತ. ತುಂಬ ಜನ ಫೈವ್ ಎ ಅಂತ ಕಮೆಂಟ್ ಮಾಡಿದ್ರಿ. ಯಾರೆಲ್ಲ ಫೈವ್ ಎ ಅಂತ ಕಮೆಂಟ್ ಮಾಡಿದ್ರಿ, ಸೊ ಅವರು ನಿಮ್ಮ ವರ್ಕು ತುಂಬ ಚೆನ್ನಾಗಿದೆ, ನೀವು ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದೀರಾ ಅಂತ. ಸೊ ನಿಮಗೆ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಬರುತ್ತೆ, ನಿಮಗೆ ಉದ್ಯೋಗ ಸಿಗೋದ್ರಲ್ಲಿ ಅನುಮಾನ ಇಲ್ಲ. ಮತ್ತು ಇನ್ನು ಕೆಲವರು ಇದರಲ್ಲಿ ಗೊಂದಲ ಇದೆ ಸರ್ ನೋಡಿ ಅಂತೇಳಿ ಹೇಳಿದರು. ಸೊ ಅವರು ಇದನ್ನು ಕ್ಲಾರಿಫಿಕೇಷನ್ ಮಾಡ್ಕೊಳ್ಳಿ, ಯಾಕಂದರೆ ಇನ್ನೂ ಸಮಯ ಬಹಳ ಕಡಿಮೆ ಇದೆ. ನೋಡೋಣ, ಎಕ್ಸ್ ಮೈನಸ್ ಎ ಇದೇನು ಜಿ ಆಫ್ ಎಕ್ಸ್ ಅಂತ ತಗೋಬೇಕು. Actually g of x is equal to zero ಆಗಿರುತ್ತೆ, ಅಪವರ್ತನ ಆಗಿರೋದ್ರಿಂದ x is equal to minus a ಈ ಕಡೆ ಹೋದರೆ ಪ್ಲಸ್ ಎ ಆಗುತ್ತೆ. ಈ ಪ್ಲಸ್ ಎನ ಈ ಒಂದು ಈಕ್ವೇಷನ್ಗೆ ಹಾಕ್ತಾ ಇದ್ದೀನಿ. X cube minus a x square plus six x is minus a ಅಲ್ವಾ? ಎಕ್ಸ್ ಕ್ಯೂಬ್ ಅಂದರೆ a cube minus a into x square ಅಂದರೆ a square plus six into x ಅಂತ ಬರ್ಕೋಬೇಕು. ಅಂದರೆ ಎಕ್ಸ್ ಜಾಗದಲ್ಲಿ ಎ ಬರ್ದೀನಿ, six a minus a, a cube ಆಗೇ ಬರುತ್ತೆ. ಇದು a square into a a cube ಆಗುತ್ತೆ, ಪ್ಲಸ್ ಸಿಕ್ಸ್ ಎ ಅಂದರೆ ಸಿಕ್ಸ್ ಎ ಬರುತ್ತೆ, ಮೈನಸ್ ಎಗೆ minus a, a cube minus a cube plus a cube cancel ಆಯಿತು. ಆರು ಎನಲ್ಲಿ ಒಂದು ಎ ಹೋದರೆ ಇನ್ನು ಐದು ಎ ಶೇಷ ಬಂತು. ಸೊ ಇದರಲ್ಲಿ ಏನಾದರೂ ನಿಮಗೆ ಕನ್ಫ್ಯೂಷನ್ ಇದ್ದರೆ ಎಗೈನ್ ಇದೇ ಥರ ಮತ್ತಷ್ಟು ಪ್ರಾಬ್ಲಮ್ಗಳನ್ನು ನೀವು ಸಾಲ್ವ್ ಮಾಡ್ಬೋದು. ಈ ಎಲ್ಲ ಪ್ರಾಬ್ಲಮ್ಸ್ಗೆ ನಿಮಗೆ ನೈನ್ತ್ ಸ್ಟ್ಯಾಂಡರ್ಡ್ ಟೆಕ್ಸ್ಟ್ ಬುಕ್ಕಲ್ಲಿ ನಿಮಗೆ ಈ ಥರದ ಪ್ರಾಬ್ಲಮ್ ಸಿಗ್ತವೆ. ಸೊ ನೋಡೋಣ ಇವತ್ತಿನ ಒಂದು ಟಾಪಿಕ್ ಮೇಲೆ ಇನ್ನ ಲೆಕ್ಕಗಳು, ರೇಖೆಗಳು ಮತ್ತು ಕೋನಗಳ ಮೇಲೆ. ಸೊ ಇಲ್ಲೊಂದು ಲೆಕ್ಕವಿದೆ, ನೋಡೋಣ ಇದನ್ನು. ಚಿತ್ರದಲ್ಲಿ ಎ ಬಿ ಮತ್ತು ಸಿ ಡಿ ಸರಳ ರೇಖೆಗಳು ಓ ಬಿಂದುವಿನಲ್ಲಿ ಛೇದಿಸುತ್ತವೆ ಮತ್ತು ಕೋನ ಎ ಒ ಸಿ ಮತ್ತು ಬಿ ಒ ಇ ಇವೆರಡು ಕೂಡಿದರೆ ಎಪ್ಪತ್ತು ಡಿಗ್ರಿ ಬರುತ್ತೆ. A O C B O E ಈ ಕೋನ ಮತ್ತು ಈ ಕೋನ ನಾನಿಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಇವೆರಡನ್ನು ಕೂಡಿದಾಗ ಎಪ್ಪತ್ತು ಡಿಗ್ರಿ ಬರುತ್ತೆ. ಮತ್ತು ಬಿ ಒ ಡಿ ಕೋನ, ಬಿ ಒ ಡಿ ಇದು ನಲವತ್ತು ಡಿಗ್ರಿ ಬರುತ್ತೆ. ಸೊ ಹಾಗಾದರೆ ಏನು ಕಂಡುಹಿಡಿಬೇಕು? ಬಿ ಒ ಇ ಮತ್ತನ್ನು ಕಂಡುಹಿಡಿಬೇಕು. ಯಾವುದದು? ಬಿ ಒ ಇ ಇದೊಂದನ್ನೇ ಎಷ್ಟಿದೆ ಅಂತ ಹೇಳಿ ಕಂಡುಹಿಡಿಬೇಕು. ಇವೆರಡು ಕೂಡಿದಾಗ ಎಪ್ಪತ್ತು ಬರುತ್ತೆ, ಬಟ್ ಇದೊಂದೇ ಎಷ್ಟಿರುತ್ತೆ ಅಂತ ನಾವು ಕಂಡುಹಿಡಿಬೇಕು. ಹಾಗೆಯೇ ಸಿ ಒ ಇ ಇದೆಯಲ್ಲ, ಸಿ ಒ ಇ ಸರಳಾಧಿಕವಾಗಿ ಇದನ್ನು ಕಂಡುಹಿಡಿಬೇಕು. ಇದನ್ನು ಸರಳಾಧಿಕವಾಗಿ ಅಂದರೆ ರಿಫ್ಲೆಕ್ಸ್ ಆ್ಯಂಗಲನ್ನು ಟೋಟಲ್ ಇಲ್ಲಿಂದ ಹಿಂಗೆ ಇಲ್ಲಿವರೆಗೂ ಕಂಡುಹಿಡಿಬೇಕು ಇದನ್ನು. ಸೊ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಇಲ್ಲಿ ಎ ಒ ಬಿ ಅಂತಕ್ಕಂಥದ್ದು ಏನಾಗಿದೆ ಅಂದರೆ ಒಂದು ಸರಳ ರೇಖೆ ಆಗಿದೆ. ಇದು ಸರಳ ರೇಖೆ. ಸೊ ಈ ಸರಳ ರೇಖೆಯ ಮೇಲೆ ಈ ಈ ಲೈನ್ ನಿಂತಿದೆ, ಈ ಲೈನ್ ನಿಂತಿದೆ ಅಂದರೆ ಈ ಕೋನ, ಈ ಕೋನ, ಈ ಕೋನ, ಆ ಮೂರು ಕೋನಗಳನ್ನು ನಾವು ಕೂಡಿದರೆ ಅಂದರೆ ಎ ಒ ಸಿ, ನಾನು ಹಿಂಗೆ ಬರಿತಾ ಇದ್ದೀನಿ, A O C plus C O E ಆ ಕೋನ plus E O B, E O B ಇವೆಲ್ಲ ಕೂಡಿದರೆ ಏನು ಬರುತ್ತೆ? ನೂರ ಎಂಬತ್ತು ಡಿಗ್ರಿ ಬರುತ್ತೆ. ಸೊ ಈಗಾಗಲೇ ನಮಗೆ ಈ ಕೋನ ಮತ್ತು ಈ ಕೋನ ಕೂಡಿದರೆ ಎಷ್ಟು ಬರುತ್ತೆ ಅಂತ ಕೊಟ್ಟಿದ್ದಾರೆ, ಎಪ್ಪತ್ತು ಡಿಗ್ರಿ ಕೊಟ್ಟಿದ್ದಾರೆ. ಪ್ಲಸ್ ಇದನ್ನು ನಾವು ಕಂಡುಹಿಡಿಯೋಣ. C O E is equal to ನೂರ ಎಂಬತ್ತು ಅಂದರೆ C O E is equal to ನೂರ ಎಂಬತ್ತು ಮೈನಸ್ ಎಪ್ಪತ್ತು ಅಂದರೆ ನೂರ ಹತ್ತು ಡಿಗ್ರಿ ಕೊಟ್ಟು ಬರುತ್ತೆ. ಸಿ ಒ ಇ ಎಷ್ಟು ಬರುತ್ತೆ? ನೂರ ಹತ್ತು ಡಿಗ್ರಿ ಉತ್ತರ ಬಂತು. ಇದು ನೂರ ಹತ್ತು ಡಿಗ್ರಿ.
ಸೊ ನೂರ ಎಂಬತ್ತಕ್ಕೆ ಲೆಕ್ಕ ಹಾಕಿದಾಗ ನೂರ ಹತ್ತು ಡಿಗ್ರಿ ನಮಗೆ ಉತ್ತರ ಬಂದಿದೆ. ಅವರು ಮತ್ತೆ ಏನು ಕೇಳಿದ್ದಾರೆ ಅಂದರೆ ಇಂಡಿವಿಜುವಲ್ ಆಗಿ ಇದನ್ನು ಕೇಳಿದ್ದಾರೆ. ಅಂದರೆ ಇದನ್ನು ಸರಳ ರೇಖೆ ಅಂತ ತಿಳ್ಕೊಳ್ಳೋಣ. ಇದು ಒಂದು ರೇಖೆ ಇದ್ರ ಮೇಲೆ ನಿಂತಿದೆ, ಹಾಗಾಗಿ ನಲವತ್ತು ಕೊಟ್ಟಿದ್ದಾರೆ. ಸೊ ನಲವತ್ತು ನೂರ ಹತ್ತು ಕೂಡಿದ್ರೆ ಎಷ್ಟಾಯಿತು? Forty plus one one zero, ಅಲ್ಲಿಗೇನಾಯ್ತು ಅಂದರೆ ಒನ್ ಫಿಫ್ಟಿ ಆಯಿತು. ಅಂದರೆ ಇದು ನೂರ ಎಂಬತ್ತಕ್ಕೆ ಈಕ್ವಲ್ ಇರಬೇಕಲ್ವ? ನಾನು ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. One eighty minus one fifty ಅಂತ ಹೇಳಿದರೆ ನೂರ ಎಂಬತ್ತರಲ್ಲಿ ಐವತ್ತು ಹೋಯ್ತಪ್ಪ ಅಂತ ಹೇಳಿದರೆ ನಿಮಗೆ ಉತ್ತರ ಇನ್ನು ಮೂವತ್ತು ಡಿಗ್ರಿ ಬರುತ್ತೆ. ಹಾಗಾಗಿ ಇದೊಂದನ್ನೇ ಇಂಡಿವಿಜುವಲ್ ಎಷ್ಟು ಬರುತ್ತೆ? ಮೂವತ್ತು ಡಿಗ್ರಿ. ಸೊ ಈ ಲೆಕ್ಕ ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಅಂದರೆ B O E B O E ಇದು ಇಂಡಿವಿಜುವಲ್ ಆಗಿ ತರ್ಟಿ ಡಿಗ್ರಿ ಬರುತ್ತೆ. ಮತ್ತು ಸರಳಾಧಿಕವಾಗಿ ಸಿ ಒ ಇ ಅನ್ನು ಕಂಡುಹಿಡಿಬೇಕು. ಸಿ ಒ ಇ ಹೇಗೆ ಅಂತ ಹೇಳಿದರೆ ನೋಡಿ, ಇದನ್ನು ಬಂದಿರತಕ್ಕಂಥ ನೂರ ಹತ್ತು ಡಿಗ್ರಿ ಇದೆಯಲ್ಲ, ಅದನ್ನು ತ್ರೀ ಸಿಕ್ಸ್ಟಿ ಡಿಗ್ರಿ ಟೋಟಲ್ ಡಿಗ್ರಿಯಲ್ಲಿ ಕಳಿಬೇಕು. ಅಂದರೆ ಸರಳಾಧಿಕ ಕೋನ ಕಂಡುಹಿಡಿಬೇಕಾದ್ರೆ three sixty minus hundred and ten degree, zero five ತ್ರೀನಲ್ಲಿ ಒಂದು ಹೋದರೆ ಟೂ. ಸೊ ಇದು ಟೂ ಫಿಫ್ಟಿ ಡಿಗ್ರಿ ಸರಳಾಧಿಕ ಕೋನ ಎಷ್ಟು ಬಂತಂದರೆ ಇನ್ನೂರ ಐವತ್ತು ಡಿಗ್ರಿ ಉತ್ತರ ಬಂತು. ಸೊ ಹೀಗೆ ಈ ಒಂದು ಲೆಕ್ಕವನ್ನು ಸಾಲ್ವ್ ಮಾಡಬೇಕು. ಸೊ ಈ ಒಂದು ವಿಡಿಯೋ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ರಿವ್ಯೂ ಮಾಡಿ ಮತ್ತೊಂದು ಸರಿ ಈ ಒಂದು ವಿಡಿಯೋವನ್ನು ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಪ್ರಾಬ್ಲಮ್ ನೋಡೋಣ. ಸೊ ನೆಕ್ಸ್ಟ್ ಲೆಕ್ಕ ಇದೆ ಇಲ್ಲಿ. ಚಿತ್ರದಲ್ಲಿ ಎಕ್ಸ್ ವೈ ಮತ್ತು ಎಮ್ ಎನ್ಗಳು ಸರಳ ರೇಖೆಗಳು. ಇದು ಎಕ್ಸ್ ವೈ ಮತ್ತು ಎಮ್ ಎನ್ ಇವೆರಡು ಸರಳ ರೇಖೆಗಳಿದ್ದಾವೆ. ಮತ್ತು ಓ ಬಿಂದುವಿನಲ್ಲಿ ಛೇದಿಸುತ್ತವೆ. ಸೊ ಇಲ್ಲಿ ಛೇದನೆ ಮಾಡ್ತವೆ. ಇಲ್ಲೊಂದು ಕೋನ ಕೊಟ್ಟಿದ್ದಾರೆ P O Y, P O Y ಇದು ತೊಂಬತ್ತು ಡಿಗ್ರಿ ಕೊಟ್ಟಿದ್ದಾರೆ. ಮತ್ತು ಎ ಇಷ್ಟು ಬಿ ಅಂದರೆ ಇದು ಎ ಮತ್ತು ಬಿ ಏನಾಗಿದೆ ಅಂತ ಹೇಳಿದ್ರೆ ಎರಡು ಇಷ್ಟು ಮೂರು ಅನುಪಾತದಲ್ಲಿದ್ದಾವೆ. ಸೊ ಹಾಗಾದರೆ ಸಿ ಬೆಲೆಯನ್ನು ನಾವು ಕಂಡುಹಿಡಿಬೇಕು. ಸೊ ಇದರಲ್ಲಿ ನೋಡೋಣ, ಇದು ಎಕ್ಸ್ ಓ ವೈ ಒಂದು ಏನಾಗಿರುತ್ತೆ ಸರಳ ರೇಖೆ. ಆ ಸರಳ ರೇಖೆ ಆಗಿರೋದ್ರಿಂದ ಇವನ್ನು ನಾವು ಪಾರ್ಶ್ವಕೋನಗಳನ್ನು ಕೂಡಿದಾಗ ಏನಾಗುತ್ತೆ ಟೋಟಲು ಇದು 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 ಈ ಕೋನಗಳನ್ನು ಕೂಡಿದಾಗ ಮೂರನ್ನು ನೂರ ಎಂಬತ್ತು ಡಿಗ್ರಿ ಬರುತ್ತೆ. ಅಂದರೆ ಅದರ ಪ್ರಕಾರ ನಾನು ಬರಿತಾ ಇದ್ದೀನಿ. ಅಂದರೆ ಎಕ್ಸ್ ಸಿ ಪಿ ಕೋನ X O P sorry plus P O M P O M plus M O X M O X ಇವೆಲ್ಲ ಒಂದು ಕಡೆಯಿಂದ ಬರ್ಕೊಂಡಿದ್ದೀನಿ, is equal to ನೂರ ಎಂಬತ್ತು ಡಿಗ್ರಿ. ಸೊ ಇದು ತೊಂಬತ್ತು ಡಿಗ್ರಿ ಪ್ಲಸ್ ಎರಡು ಎಕ್ಸ್ ಪ್ಲಸ್ ಮೂರು ಎಕ್ಸ್ is equal to ನೂರ ಎಂಬತ್ತು ಡಿಗ್ರಿ. ಸೊ ತೊಂಬತ್ತು ಡಿಗ್ರಿ ಹಾಗೇ ಇರಲಿ, ಎರಡು ಮೂರು ಕೂಡಿದರೆ ಐದು ಎಕ್ಸ್ is equal to ನೂರ ಎಂಬತ್ತು ಡಿಗ್ರಿ. ಅಂದರೆ ನಮಗೆ ಐದು ಎಕ್ಸ್ ಬೇಕು is equal to ನೂರ ಎಂಬತ್ತು ಮೈನಸ್ ತೊಂಬತ್ತು, ಅಲ್ಲಿಗಿದು ತೊಂಬತ್ತು ಬರುತ್ತೆ. So X is equal to ತೊಂಬತ್ತು ಭಾಗಿಸು ಐದು, ಯಾಕಂದರೆ ಇಂಟು ಇದು ಡಿವೈಡೆಡ್ ಬೈ ಆಗುತ್ತೆ. ಐದೊಂದಲೇ ಐದು, ಇನ್ನು ನಾಲ್ಕು ಉಳಿತು, ನಲವತ್ತಾಯಿತು, ಐದೆಂಟ್ಲೆ ನಲವತ್ತು. So X is equal to ಹದಿನೆಂಟು ಬರುತ್ತೆ. ಎಕ್ಸ್ ವ್ಯಾಲ್ಯೂ ಎಷ್ಟು ಬಂತು? ಹದಿನೆಂಟು ಬಂತು. ಸೊ ಆ ಹದಿನೆಂಟನ್ನು ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಈ ಕೋನಗಳಿಗೆ ಹಾಕ್ತಾ ಇದ್ದೀನಿ. ಅಂದರೆ X C M, X C M ಕೋನ is equal to ಎಷ್ಟದು? Three X. So three X. ಅದೇ ಥರ ಇನ್ನೊಂದು M O P, M O P ಈ ಕೋನ ಎಷ್ಟು ಬರುತ್ತೆ? ಇದು ಟೂ ಎಕ್ಸ್. ಅಂದರೆ ಇದು ತ್ರೀ ಇಂಟು ಏಯ್ಟೀನ್ ಆಗುತ್ತೆ, ಇದು two into eighteen. So three eighteens fifty four degree, two eighteens
ಮಾಡ್ಲಾ ಅಂತ ಕೇಳು.
thirty six degree. So ಅಂದರೆ ನಮಗೆ ಈ ಒಂದು ಕೋನ ಎಷ್ಟು ಬರುತ್ತೆ? ಐವತ್ನಾಲ್ಕು ಬರುತ್ತೆ. ತ್ರೀ ಎಕ್ಸ್ ಇರೋದ್ರಿಂದ ಇದು ಮೂವತ್ತಾರು ಡಿಗ್ರಿ ಬಂದಿದೆ. ಸೊ ನಾವೀಗ ಸಿ ಅನ್ನು ಕಂಡುಹಿಡಿಬೇಕಂದ್ರೆ ಇಲ್ಲಿ ನೋಡಿ, ಎಮ್ ಒ ಎನ್ ಒಂದು ಸರಳ ರೇಖೆ. ಸೊ ಇದ್ರ ಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಚಿತ್ರನ ಈ ಕಡೆ ನಿಮ್ಗೆ ಕಾಣೋ ಥರ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಎಮ್ ಒ ಎನ್ ಒಂದು ಸರಳ ರೇಖೆ, ಎಮ್ ಒ ಎನ್ ಒಂದು ಸರಳ ರೇಖೆ ಅಂತ ನಾವು ತಗೊಂಡ್ರೆ ಈ ಕೋನ ಈ ಕೋನ ಕೂಡಿದರೆ ಅಂದರೆ M O X M O X plus ಆಮೇಲೆ X O N X O N ಇವೆರಡು ಕೂಡಿದರೆ ಒನ್ ಏಯ್ಟಿ ಬರುತ್ತೆ. ಸೊ ಇದು ಈಗಾಗಲೇ ನಮಗೆ ಈ ಒಂದು ಕೋನ ಗೊತ್ತಾಗಿದೆ ಎಷ್ಟಿದು, ತ್ರೀ ಎಕ್ಸ್ ಅಂತಕ್ಕಂಥದ್ದು. ಇದಕ್ಕೆ ಉತ್ತರ ಬಂದಿತ್ತು ನಮಗೆ ಐವತ್ನಾಲ್ಕು ಬಂದಿತ್ತು. ಐವತ್ನಾಲ್ಕು ಪ್ಲಸ್ ಇದನ್ನು ಸಿ ಅಂತ ಬರ್ಕೊಂಡಿದ್ದೀನಿ ನೂರ ಎಂಬತ್ತು. ಸೊ ಈಗ ಸಿ ಉತ್ತರ ನಮಗೆ ಸಿಗುತ್ತೆ. ಸಿ is equal to ನೂರ ಎಂಬತ್ತು ಮೈನಸ್ ಐವತ್ನಾಲ್ಕು. ಸೊ ಹತ್ತರಲ್ಲಿ ನಾಲ್ಕು ಹೋದರೆ ಆರು, ಏಳರಲ್ಲಿ ಐದು ಹೋದರೆ ಎರಡು, ಇನ್ನು ಒಂದು ಹಾಗೆ ಉಳಿಯುತ್ತೆ. ನೂರ ಇಪ್ಪತ್ತಾರು ಡಿಗ್ರಿ ಎಷ್ಟು ಬರುತ್ತೆ? ಒನ್ ಟ್ವೆಂಟಿ ಸಿಕ್ಸ್ ಡಿಗ್ರಿ ನಮಗೆ ಬಂದಿದೆ. ಸೊ ಇದನ್ನು ಬೇರೆ ಬೇರೆ ಮೆಥಡಲ್ಲಿ ಕೂಡ ನೀವು ಕಂಡುಹಿಡಿಬೋದು. ಹಾಗೆ ಇದೇ ಒಂದೇ ಥರ ಮಾಡಬೇಕಂತ ಏನಿಲ್ಲ. ಸೊ ಈ ಒಂದು ಲೆಕ್ಕವನ್ನು ನೋಡಿದಾಗ ನಮಗಿದು ನೋಡ್ರಿ, ಇದಕ್ಕೆ ಈ ಒಂದು ಆ್ಯಂಗಲನ್ನು ನಾವು ಬೇರೆ ಬೇರೆ ವಿಧಾನಗಳಿಂದನೂ ಕೂಡ ನಾವು ಏನು ಮಾಡ್ಬೋದು, ಉತ್ತರವನ್ನು ಕಂಡುಹಿಡಿಬಹುದು. ಹೇಗೆ ಅಂದರೆ ತೊಂಬತ್ತು ಪ್ಲಸ್ ಎರಡು ಎಕ್ಸ್, ಎರಡು ಎಕ್ಸಿನ ಕೋನ ಇದು ಇದು ಕೂಡಿದಾಗ ಅಭಿಮುಖ ಕೋನಗಳೇನಾಗಿರ್ತವೆ, ಸಮವಾಗಿರ್ತವೆ. ಹಾಗೂ ಕೂಡ ಮಾಡ್ಬೋದು. ಅಂದರೆ X C M is equal to X C N. So ಈ ರೀತಿ ಕೂಡ ಮಾಡ್ಬೋದು, ಅಥವಾ ನಾನು ಈಗ ಮಾಡಿದ್ದೀನಲ್ಲ ಈ ರೀತಿ ಕೂಡ ನೀವು ಲೆಕ್ಕವನ್ನು ಬಿಡಿಸ್ಬೋದು. ಸೊ ಬಹಳ ಮೆಥಡ್ಸ್ ಇದ್ದಾವೆ. ಸೊ ನೀವು ಮೊದಲಿಗೆ ನಾನು ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಏನು ರೂಲ್ಸ್ ಹೇಳಿದ್ನಲ್ಲ, ಆ ರೂಲ್ಸ್ ಇಟ್ಕೊಂಡು ನೀವು ಕಲ್ತ್ಕೊಳೋದಾದರೆ, ಅಂದರೆ ಆ ನಿಯಮಗಳು, ಅಂದರೆ ಅಭಿಮುಖ ಕೋನಗಳು ಈ ಒಂದು ಇದನ್ನು ಚೇ ಅಂದರೆ ನೋಡಿ ಎಕ್ಸ್ ವೈ ರೇಖೆಯನ್ನು ಎಮ್ ಎನ್ ಏನಾಗಿದೆ ಕಟ್ ಮಾಡಿದೆ. ಸೊ ಈಗ ಈ ಅಭಿಮುಖ ಕೋನಗಳು ಏನಾಗ್ತವೆ ಅಂತ ಹೇಳಿದರೆ ಸಮವಾಗಿರ್ತವೆ. ಸೊ ಈ ಈ ಥರದ ಒಂದು ನಿಯಮಗಳು ನಿಮಗೆ ಗೊತ್ತಿತ್ತು ಅಂದರೆ ಪರೀಕ್ಷೆಯಲ್ಲಿ ನೀವು ಯಾವುದೇ ಥರ ವಿಧಾನವನ್ನು ಬಳಸಿ ಇದಕ್ಕೆ ಉತ್ತರವನ್ನು ಕಂಡುಹಿಡಿಬೋದು. ಸೊ ನಾನು ಮಾಡಿರೋಂಥ ಉತ್ತರ ನೀವು ಬೇರೆ ಬೇರೆ ಮೆಥಡಲ್ಲಿ ಕಂಡುಹಿಡಿದು ನೋಡಿ. ಸೊ ನಮಗೆ ಬಂದಿರೋಂಥ ಉತ್ತರ ಸಿ ಬೆಲೆ ನೂರ ಇಪ್ಪತ್ತಾರು ಬಂದಿದೆ.
ಸೊ ಇನ್ನೊಂದು ಲೆಕ್ಕ ಇದೆ ಇಲ್ಲಿ. ಚಿತ್ರದಲ್ಲಿ X plus Y is equal to W plus Z, ಅಂದರೆ X plus Y, X Y ಮತ್ತು ಡಬ್ಲ್ಯೂ ಪ್ಲಸ್ ಝೆಡ್ ಇವೆರಡಕ್ಕೆ ಇವೆರಡು ಈಕ್ವಲ್ ಇದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಆದರೆ ಎ ಒ ಬಿ ಒಂದು ಸರಳ ರೇಖೆ ಅಂತೇಳಿ ಕಂಡುಹಿಡಿಯಬೇಕು. ಎ ಒ ಬಿ ಇದು ಒಂದು ಸರಳ ರೇಖೆ ಅಂತೇಳಿ ನಾವೇನು ಮಾಡಬೇಕು, ಸಾಧನೆ ಮಾಡಬೇಕು. ಅಂದರೆ ಇದು ಇದು ಕೂಡಿದರೆ ನೂರ ಎಂಬತ್ತು ಅಂತ ಪ್ರೂವ್ ಮಾಡಬೇಕು, ಅಥವಾ ಇದು ಇದು ಕೂಡಿದರೆ ನೂರ ಎಂಬತ್ತು ಅಂತ ನಾವು ಪ್ರೂವ್ ಮಾಡಿದರೆ ನಮಗೆ ಒಂದು ಸಾಧನೆ ಸಾಧ್ಯ ಆಗುತ್ತೆ. ನೋಡೋಣ ಹೇಗೆ ಮಾಡಬೇಕು ಅಂತ. ಸೊ ದತ್ತ ಏನು ಕೊಟ್ಟಿದ್ದಾರೆ ಅವರು, X plus Y is equal to W plus Z. So ಇದು ಕೊಟ್ಟಿರ್ತಕ್ಕಂಥ ಒಂದು ದತ್ತ ಇರಲಿ. ಸೊ ಇದನ್ನು ನಾವು ಟೋಟಲ್ ಇಲ್ಲಿಂದ ನಾವು ಆ್ಯಂಗಲನ್ನು ಕನ್ಸಿಡರ್ ಮಾಡಿದರೆ ಈ ಆ್ಯಂಗಲ್, ಈ ಆ್ಯಂಗಲ್, ಈ ಆ್ಯಂಗಲ್, ಈ ಆ್ಯಂಗಲ್ ನಾಲ್ಕು ಆ್ಯಂಗಲನ್ನು ಕೂಡಿದರೆ ಟೋಟಲ್ ಏನು ಬರುತ್ತೆ ನಮಗೆ ಅಂದರೆ X plus Y plus Z plus W is equal to ನೂರ ಎಂಬತ್ತು ಡಿಗ್ರಿ ಬರುತ್ತೆ, ಹೌದಲ್ವಾ? ಸೊ ಅಂದರೆ ಈಗ ಆಲ್ರೆಡಿ ನಮಗೆ ಗೊತ್ತು ಏನಂತ, X plus Y is equal to ಇವೆರಡಕ್ಕೆ ಇವೆರಡು ಈಕ್ವಲ್ ಅಂತ. ಸೊ ಇವಿದನ್ನು ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಒಂದಕ್ಕೆ ಈಕ್ವಲ್ ಮಾಡ್ಕೊತಾ ಇದ್ದೀನಿ, ಎ ಅಂತ ಈಕ್ವಲ್ ಮಾಡ್ಕೊತಾ ಇದ್ದೀನಿ. ಕ್ಯಾಪಿಟಲ್ ಎ ಬೇಡ, ಕನ್ಫ್ಯೂಸ್ ಆಗುತ್ತೆ ಅಂದರೆ ಸೊ ಅದು ಏನು ಬೇಡ, ಹಾಗೆ ಬರ್ಕೊತೀನಿ. ಸೊ ಎಕ್ಸ್ ವೈ ಜಾಗದಲ್ಲಿ ಡಬ್ಲ್ಯೂ ಝೆಡ್ ಬರ್ಕೊತಾ ಇದ್ದೀನಿ. So W plus Z plus Z plus W is equal to one eighty. So ಈಗ ಡಬ್ಲ್ಯೂ ಎಷ್ಟಾಗ್ತವೆ, ಎರಡು W. So two W plus two Z is equal to one eighty ಆಯಿತು. ಸೊ ಟೂ ಕಾಮನ್ ತೆಗೆದ್ರೆ W plus Z is equal to one eighty. So W plus Z is equal to one eighty by two ಆಯಿತು. ಎರಡೊಂದಲೇ ಎರಡು ಒಂಬತ್ತಲೆ ಹದಿನೆಂಟು. ಸೊ ಎರಡು ಒಂಬತ್ತಲೆ ಹದಿನೆಂಟು, ಒಂದು ಸೊನ್ನೆ. ಓಕೆ, ಇಲ್ಲೊಂದು ಸ್ಮಾಲ್ ಮಿಸ್ಟೇಕ್ ಏನಂದರೆ ಇವೆರಡನ್ನು ಕೂಡ ನಾಲ್ಕು ಕೂಡಿದಾಗ ಮುನ್ನೂರ ಅರವತ್ತು ಡಿಗ್ರಿ ಬರಬೇಕು, ಇದು ತ್ರೀ ಸಿಕ್ಸ್ಟಿ. ಸೊ ನಾನು ನಿಮಗೆ ಬರೆಯುವಾಗ ಮಿಸ್ ಮಾಡಿದ್ದೀನಿ. ಸೊ ಈ ತ್ರೀ ಸಿಕ್ಸ್ಟಿಯನ್ನು ನಾವು ತೊಗೊಂಡಾಗ ಆ್ಯಕ್ಚುಲಿ, ಸೊ ಇನ್ನೊಂದು ಸರಿ ಬರಿತೀನಿ ಇದನ್ನು. ಸೊ ಮತ್ತೊಂದು ಸರಿ ಹೇಳ್ಕೊಡ್ತಾ ಇದ್ದೀನಿ. X plus Y plus Z plus W is equal to three sixty ಆಯ್ತಲ್ವಾ? ಸೊ ಇಲ್ಲಿ ಇವು ಡಬ್ಲ್ಯೂ ಎಕ್ಸ್ ಪ್ಲಸ್ ವೈ ಅಂತ ಹೇಳಿದರೆ ಏನು, ನಾನು ಆಗಲೇ ತೋರಿಸಿದೆ, ಎಕ್ಸ್ ಪ್ಲಸ್ ವೈ ಅಂದರೆ W plus Z. So W plus Z plus Z plus W is equal to three sixty. ಆಗ ಏನಾಗುತ್ತೆ, two W plus two Z is equal to three sixty ಆಯಿತು. ಅಲ್ಲಿಗೆ ಟೂ ಕಾಮನ್ ತೆಗೆದ್ರೆ W plus Z is equal to three sixty. So W plus Z is equal to three sixty by two ಆಗುತ್ತೆ, that is equal to one eighty. ಅಂದರೆ ಡಬ್ಲ್ಯೂ ಪ್ಲಸ್ ಝೆಡ್ ಎಲ್ಲಿ ಬರುತ್ತೆ ನೋಡಿ ಇಲ್ಲಿ. ಸೊ ಡಬ್ಲ್ಯೂ ಈ ಕಡೆ ಝೆಡ್ ಇವೆರಡನ್ನು ಕೂಡಿದ್ರೆ ಒನ್ ಏಯ್ಟಿ ಬರುತ್ತೆ ಅಂದರೆ ಸೊ ಎ ಒ ಬಿ ಇದು ಒಂದು ಏನಾಗಿದೆ, ಸರಳ ರೇಖೆ ಆಗಿದೆ. ಸೊ ಈ ರೀತಿ ನಾವು ಬರೀಬೋದು. ಅಥವಾ ವೈ ಪ್ಲಸ್ ಎಕ್ಸ್ ಇದನ್ನು ಕೂಡಿದಾಗ ಒನ್ ಏಯ್ಟಿ ಬರುತ್ತೆ ಅಂತ ಹೇಳಿ ನಾವು ಕಂಡುಹಿಡಿಬೋದು. ಸೊ ನಾನಿಲ್ಲಿ ಒನ್ ಏಯ್ಟಿ ಬರ್ಕೊಂಡಿದ್ದೆ, ಹಾಗಾಗಿ ಅದು ತ್ರೀ ಸಿಕ್ಸ್ಟಿ. ಸೊ ಇಲ್ಲಿ ನಿಮಗೆ ಕರೆಕ್ಟ್ ಉತ್ತರ ಸಿಗುತ್ತೆ ನೋಡಿ. So thank you for watching this video. So ಇದೇ ಥರ ಮುಂದಿನ ಒಂದು ವಿಡಿಯೋ ಪಾರ್ಟನ್ನು ನಾನು ನೆಕ್ಸ್ಟ್ ಕಂಟಿನ್ಯೂ ಕ್ಲಾಸಲ್ಲಿ ಹಾಕ್ತೀನಿ. Thank you.